ಚದುರಂಗದ ದೊಡ್ಡ ದಾಳ ಉರುಳಿಸಿದ್ರ ಸಿದ್ದರಾಮಯ್ಯ? 3 ಡಿಸಿಎಂ ಸ್ಥಾನ ಸೃಷ್ಟಿಗೆ ಮಾಸ್ಟರ್ ಪ್ಲಾನ್ ಮಾಡಿಕೊಂಡ್ರ? ಹೈಕಮಾಂಡ್ ಮುಂದೆ 3 ಡಿಸಿಎಂ ದಾಳ ಉರುಳಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ತಮ್ಮ ಬಣಕ್ಕೆ ಕೆಪಿಸಿಸಿ ಕುರ್ಚಿ ನೀಡುವಂತೆ ಡಿಮ್ಯಾಂಡ್ ಇಡುವ ಸಾಧ್ಯತೆ ಇದೆ. ದೆಹಲಿ ನಾಯಕರ ಮುಂದೆ ಇದೆಲ್ಲ ಬೇಡಿಕೆಯನ್ನ ಇಡಬೇಕು ಅಂತೇಳಿ ಸಿದ್ದರಾಮಯ್ಯರು ಮೆಗಾ ಪ್ಲಾನ್ ಅನ್ನ ಮಾಡಿಕೊಂಡು ದೆಹಲಿ ಯಾತ್ರೆಯನ್ನ ಮಾಡಲಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ political reporter Hanumanthu already live ನಲ್ಲಿ ಜಾಯ್ನ್ ಆಗಿದ್ರು. ಹನುಮಂತು, ಸಿದ್ದರಾಮಯ್ಯ ಅವರ ಈ ಪ್ಲಾನ್ ವಿರೋಧಿ ಬಣಕ್ಕೆ ಚೆಕ್ಮೇಟ್ ಇಡುತ್ತಾ?
ನಾಗೇಂದ್ರ ಬಾಬು, ಇಲ್ಲಿ ರಾಜಕೀಯದಲ್ಲಿ ಪರಸ್ಪರ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೆ, ಅಧಿಕಾರವನ್ನ ಪಡಿಲಿಕ್ಕೆ ಅನೇಕ ರೀತಿಯ ಕಾರ್ಯತಂತ್ರಗಳನ್ನ ರಾಜಕೀಯ ನಾಯಕರು ಮಾಡ್ತಾನೆ ಬಂದಿದ್ದಾರೆ. ಅದು ಕರ್ನಾಟಕದ ಇತಿಹಾಸದಲ್ಲಿ ಇರುವಂತದ್ದು ಮತ್ತೆ ರಾಜಕೀಯದಲ್ಲಿ ಇದು ಸಹಜ. ಆದ್ರೆ ಒಂದು ಮಾತು ಇಲ್ಲಿ ನೆನ್ಪು ಮಾಡ್ಕೊಳ್ಬೇಕು ನಾವು, ರಾಜಕೀಯದಲ್ಲಿ ಯಾರು ಕೂಡ ಸನ್ಯಾಸಿಗಳಲ್ಲ ಅನ್ನುವಂತ ಮಾತನ್ನ ಪದೇ ಪದೇ ನಾಯಕರು ಹೇಳ್ತಾನೆ ಬರ್ತಾರಂತದ್ದು. ಪ್ರಮುಖವಾಗಿ ಈಗ ನವೆಂಬರ್ ಕ್ರಾಂತಿ ಏನು ಸಿದ್ಧವಾಗ್ತಾ ಇದೆ, ಅಖಾಡ ಸಿದ್ಧವಾಗ್ತಾ ಇದೆ ದೆಹಲಿ ಅಂಗಳದಲ್ಲಿ. ಒಂದ್ ಕಡೆಗೆ ರಾಜ್ಯದಲ್ಲಿ ತಮ್ಮ ತಂತ್ರಗಾರಿಕೆಯನ್ನ ಮಾಡ್ಬೇಕಾಗತ್ತೆ, ಮತ್ತೊಂದು ಕಡೆಗೆ ದೆಹಲಿ ಅಂಗಳದಲ್ಲೂ ಕೂಡ ಕಾರ್ಯತಂತ್ರವನ್ನ ಹೆಣಿಬೇಕಾಗತ್ತೆ. ಯಾಕಂತಂದ ಹೇಳಿದ್ರೆ ಹೈಕಮಾಂಡ್ ನಾಯಕರನ್ನ ವಿಶ್ವಾಸಕ್ಕೆ ಇಟ್ಕೊಳ್ಳಿಲ್ಲ ಅಂತಂದ ಹೇಳಿದ್ರೆ, ಹೈಕಮಾಂಡ್ ನಾಯಕರನ್ನ ಮೀರಿ ಏನಾದ್ರೂ ನಡೆದ್ರೆ ಅದು ಸಹಜವಾಗಿ ಪೆಟ್ಟನ್ನ ಬೀಳುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ CM Siddaramaiah ಅವರು ಕೂಡ ದೆಹಲಿ ಅಂಗಳದಲ್ಲಿ ಒಂದಷ್ಟು ರಾಜಕೀಯ ದಾಳಗಳನ್ನ ಉರುಳಿಸ್ಲಿಕ್ಕೆ ಮುಂದಾದ್ರ ಅನ್ನುವಂತ ಈಗ ಚರ್ಚೆಗಳು ಶುರುವಾಗಿರುವಂತದ್ದು. ಏನಂತಂದ ಹೇಳಿದ್ರೆ, ಒಂದು ಸಹಜವಾಗಿ ಹೆಚ್ಚುವರಿ ಡಿಸಿಎಂ ಹುದ್ದೆಗಳ ಸೃಷ್ಟಿ ಮಾಡಬೇಕು ಅನ್ನೋಂತ ಬೇಡಿಕೆ ಕಳೆದ 1.5 ವರ್ಷದಿಂದ ಪಕ್ಷದ ಆಂತರಿಕ ವಲಯದಲ್ಲಿದೆ. ಯಾಕಂತಂದ ಹೇಳಿದ್ರೆ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬೇರೆ ಬೇರೆ ಸಮುದಾಯಗಳ ಕೊಡುಗೆ ಇದೆ. ಆ ಸಮುದಾಯಗಳನ್ನ ಗುರುತಿಸಿ ಸಮುದಾಯವಾರು ಡಿಸಿಎಂ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕು ಅಂತ ಒತ್ತಾಯ ಇತ್ತು. ಇಂಥದ್ದೊಂದು ಪ್ರಸ್ತಾಪ ಈಗ ಹೈಕಮಾಂಡ್ ಮುಂದೆ ಇಡುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರಕ್ಕೂ ಕೂಡ ಆಗಾಗ ಪಕ್ಷದ ಒಳಗಡೆ ಒಂದಷ್ಟು ಧ್ವನಿ ಎದ್ದಿತ್ತು. ಈ ಒಂದು ಸಂದರ್ಭದಲ್ಲೂ ಕೂಡ ಅಂತದ್ದೊಂದು ಪ್ರಸ್ತಾಪ ಮಾಡಬಹುದು ಅನ್ನುವಂಥದ್ದು. ಆದ್ರೆ CM Siddaramaiah ಅವರು ಈ ರೀತಿಯ ಪ್ರಶ್ನೆಗಳನ್ನ ಅಥವಾ ಪ್ರಸ್ತಾಪಗಳನ್ನ ಹೈಕಮಾಂಡ್ ಮುಂದೆ ಇಟ್ಟರು ಕೂಡ ಹೈಕಮಾಂಡ್ ಒಂದಷ್ಟು ಜಾಣ ನಡೆಯನ್ನ ಈಗ ಅನುಸರಿಸ್ತಾ ಇರುವಂತದ್ದು. ಎರಡೂ ಬಣಗಳ ವಿಚಾರಕ್ಕೆ ಮೌನವನ್ನ ವಹಿಸಿದೆ. ಯಾವುದೇ ರೀತಿಯ ತನ್ನ ಗುಟ್ಟನ್ನ, ಹೈಕಮಾಂಡ್ ಮನಸ್ಥಿತಿಯಲ್ಲಿರುವಂತಹ ಗುಟ್ಟನ್ನ ಈವರೆಗೂ ಕೂಡ ಎಲ್ಲೂ ಬಿಟ್ಕೊಡ್ತಾ ಇಲ್ಲ. ಯಾಕೆ ಅಂತಂದ ಹೇಳಿದ್ರೆ, ಒಂದೊಮ್ಮೆ ಬಿಟ್ಕೊಟ್ರೆ ಅದು ಸಹಜವಾಗಿ ರಾಜಕೀಯ ಕ್ಷಿಪ್ರ ಬೆಳವಣಿಗೆಗಳಿಗೆ ಒಂದಷ್ಟು ವೇದಿಕೆ ಆಗಬಹುದು ಅನ್ನೋಂತ ಲೆಕ್ಕಾಚಾರದಲ್ಲಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನವೆಂಬರ್ 15ಕ್ಕೆ CM Siddaramaiah ಅವರು ಹೋದ್ರೆ 3 ದಿನಗಳ ಕಾಲ ಹೇಳಿದ್ರೆ ಒಂದಷ್ಟು ಸಚಿವ ಸಂಪುಟ ಬದಲಾವಣೆ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಪವರ್ ಸೆಂಟರ್ಗಳಿಗೆ ಕಡಿವಾಣ ಹಾಕುವಂತ ಒಂದಷ್ಟು ಕಾರ್ಯತಂತ್ರ ಎಣಿಬಹುದು ಅನ್ನುವಂತ ಸಾಧ್ಯತೆಗಳಿದಾವೆ. ನಾಗೇಂದ್ರ ಬಾಬು.
ಓಕೆ ಹನುಮಂತು, ಹಾಗೆ ಸಂಪರ್ಕದಲ್ಲೇ ರೀ. ಮತ್ತೊಂದು ಬ್ರೇಕಿಂಗ್.
ಚದುರಂಗದ ದೊಡ್ಡ ದಾಳ ಉರುಳಿಸಿದ್ರ ಸಿದ್ದರಾಮಯ್ಯ? 3 ಡಿಸಿಎಂ ಸ್ಥಾನ ಸೃಷ್ಟಿಗೆ ಮಾಸ್ಟರ್ ಪ್ಲಾನ್ ಮಾಡಿಕೊಂಡ್ರ ಹೈಕಮಾಂಡ್ ಮುಂದೆ 3 ಡಿಸಿಎಂ ದಾಳ ಉರುಳಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ತಮ್ಮ ಬಣಕ್ಕೆ ಕೆಪಿಸಿಸಿ ಕುರ್ಚಿ ನೀಡುವಂತೆ ಡಿಮ್ಯಾಂಡ್ ಇಡುವ ಸಾಧ್ಯತೆ ಇದೆ. ದೆಹಲಿ ನಾಯಕರ ಮುಂದೆ ಇದೆಲ್ಲ ಬೇಡಿಕೆಯನ್ನ ಇಡಬೇಕು ಅಂತೇಳಿ ಸಿದ್ದರಾಮಯ್ಯರು ಮೆಗಾ ಪ್ಲಾನ್ ಅನ್ನ ಮಾಡಿಕೊಂಡು ದೆಹಲಿ ಯಾತ್ರೆಯನ್ನ ಮಾಡಲಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ political reporter Hanumanthu already live ನಲ್ಲಿ ಜಾಯ್ನ್ ಆಗಿದ್ರು. ಹನುಮಂತು, ಸಿದ್ದರಾಮಯ್ಯ ಅವರ ಈ ಪ್ಲಾನ್ ವಿರೋಧಿ ಬಣಕ್ಕೆ ಚೆಕ್ಮೇಟ್ ಇಡುತ್ತಾ?
ನಾಗೇಂದ್ರ ಬಾಬು, ಇಲ್ಲಿ ರಾಜಕೀಯದಲ್ಲಿ ಪರಸ್ಪರ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೆ, ಅಧಿಕಾರವನ್ನ ಪಡಿಲಿಕ್ಕೆ ಅನೇಕ ರೀತಿಯ ಕಾರ್ಯತಂತ್ರಗಳನ್ನ ರಾಜಕೀಯ ನಾಯಕರು ಮಾಡ್ತಾನೆ ಬಂದಿದ್ದಾರೆ. ಅದು ಕರ್ನಾಟಕದ ಇತಿಹಾಸದಲ್ಲಿ ಇರುವಂತದ್ದು ಮತ್ತೆ ರಾಜಕೀಯದಲ್ಲಿ ಇದು ಸಹಜ. ಆದ್ರೆ ಒಂದು ಮಾತು ಇಲ್ಲಿ ನೆನ್ಪು ಮಾಡ್ಕೊಳ್ಬೇಕು ನಾವು, ರಾಜಕೀಯದಲ್ಲಿ ಯಾರು ಕೂಡ ಸನ್ಯಾಸಿಗಳಲ್ಲ ಅನ್ನುವಂತ ಮಾತನ್ನ ಪದೇ ಪದೇ ನಾಯಕರು ಹೇಳ್ತಾನೆ ಬರ್ತಾರಂತದ್ದು. ಪ್ರಮುಖವಾಗಿ ಈಗ ನವೆಂಬರ್ ಕ್ರಾಂತಿ ಏನು ಸಿದ್ಧವಾಗ್ತಾ ಇದೆ, ಅಖಾಡ ಸಿದ್ಧವಾಗ್ತಾ ಇದೆ ದೆಹಲಿ ಅಂಗಳದಲ್ಲಿ. ಒಂದ್ ಕಡೆಗೆ ರಾಜ್ಯದಲ್ಲಿ ತಮ್ಮ ತಂತ್ರಗಾರಿಕೆಯನ್ನ ಮಾಡ್ಬೇಕಾಗತ್ತೆ, ಮತ್ತೊಂದು ಕಡೆಗೆ ದೆಹಲಿ ಅಂಗಳದಲ್ಲೂ ಕೂಡ ಕಾರ್ಯತಂತ್ರವನ್ನ ಹೆಣಿಬೇಕಾಗತ್ತೆ. ಯಾಕಂತಂದ ಹೇಳಿದ್ರೆ ಹೈಕಮಾಂಡ್ ನಾಯಕರನ್ನ ವಿಶ್ವಾಸಕ್ಕೆ ಇಟ್ಕೊಳ್ಳಿಲ್ಲ ಅಂತಂದ ಹೇಳಿದ್ರೆ, ಹೈಕಮಾಂಡ್ ನಾಯಕರನ್ನ ಮೀರಿ ಏನಾದ್ರೂ ನಡೆದ್ರೆ ಅದು ಸಹಜವಾಗಿ ಪೆಟ್ಟನ್ನ ಬೀಳುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ CM Siddaramaiah ಅವರು ಕೂಡ ದೆಹಲಿ ಅಂಗಳದಲ್ಲಿ ಒಂದಷ್ಟು ರಾಜಕೀಯ ದಾಳಗಳನ್ನ ಉರುಳಿಸಲಿಕ್ಕೆ ಮುಂದಾದ್ರ ಅನ್ನುವಂತ ಈಗ ಚರ್ಚೆಗಳು ಶುರುವಾಗಿರುವಂತದ್ದು. ಏನಂತಂದ ಹೇಳಿದ್ರೆ, ಒಂದು ಸಹಜವಾಗಿ ಹೆಚ್ಚುವರಿ ಡಿಸಿಎಂ ಹುದ್ದೆಗಳ ಸೃಷ್ಟಿ ಮಾಡಬೇಕು ಅನ್ನೋಂತ ಬೇಡಿಕೆ ಕಳೆದ 1.5 ವರ್ಷದಿಂದ ಪಕ್ಷದ ಆಂತರಿಕ ವಲಯದಲ್ಲಿದೆ. ಯಾಕಂತಂದ ಹೇಳಿದ್ರೆ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬೇರೆ ಬೇರೆ ಸಮುದಾಯಗಳ ಕೊಡುಗೆ ಇದೆ. ಆ ಸಮುದಾಯಗಳನ್ನ ಗುರುತಿಸಿ ಸಮುದಾಯವಾರು ಡಿಸಿಎಂ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕು ಅಂತ ಒತ್ತಾಯ ಇತ್ತು. ಇಂಥದ್ದೊಂದು ಪ್ರಸ್ತಾಪ ಈಗ ಹೈಕಮಾಂಡ್ ಮುಂದೆ ಇಡುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರಕ್ಕೂ ಕೂಡ ಆಗಾಗ ಪಕ್ಷದ ಒಳಗಡೆ ಒಂದಷ್ಟು ಧ್ವನಿ ಎದ್ದಿತ್ತು. ಈ ಒಂದು ಸಂದರ್ಭದಲ್ಲೂ ಕೂಡ ಅಂತದೊಂದು ಪ್ರಸ್ತಾಪ ಮಾಡಬಹುದು ಅನ್ನೋಂಥದ್ದು. ಆದ್ರೆ CM Siddaramaiah ಅವರು ಈ ರೀತಿಯ ಪ್ರಶ್ನೆಗಳನ್ನ ಅಥವಾ ಪ್ರಸ್ತಾಪಗಳನ್ನ ಹೈಕಮಾಂಡ್ ಮುಂದೆ ಇಟ್ಟರು ಕೂಡ ಹೈಕಮಾಂಡ್ ಒಂದಷ್ಟು ಜಾಣ ನಡೆಯನ್ನ ಈಗ ಅನುಸರಿಸ್ತಾ ಇರುವಂತದ್ದು. ಎರಡೂ ಬಣಗಳ ವಿಚಾರಕ್ಕೆ ಮೌನವನ್ನ ವಹಿಸಿದೆ. ಯಾವುದೇ ರೀತಿಯ ತನ್ನ ಗುಟ್ಟನ್ನ, ಹೈಕಮಾಂಡ್ ಮನಸ್ಥಿತಿಯಲ್ಲಿರುವಂತಹ ಗುಟ್ಟನ್ನ ಈವರೆಗೂ ಕೂಡ ಎಲ್ಲೂ ಬಿಟ್ಕೊಡ್ತಾ ಇಲ್ಲ. ಯಾಕೆ ಅಂತಂದ ಹೇಳಿದ್ರೆ ಒಂದೊಮ್ಮೆ ಬಿಟ್ಕೊಟ್ರೆ ಅದು ಸಹಜವಾಗಿ ರಾಜಕೀಯ ಕ್ಷಿಪ್ರ ಬೆಳವಣಿಗೆಗಳಿಗೆ ಒಂದಷ್ಟು ವೇದಿಕೆ ಆಗಬಹುದು ಅನ್ನೋಂತ ಲೆಕ್ಕಾಚಾರದಲ್ಲಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನವೆಂಬರ್ 15ಕ್ಕೆ CM Siddaramaiah ಅವರು ಹೋದ್ರೆ 3 ದಿನಗಳ ಕಾಲ ಹೇಳಿದ್ರೆ ಒಂದಷ್ಟು ಸಚಿವ ಸಂಪುಟ ಬದಲಾವಣೆ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಪವರ್ ಸೆಂಟರ್ಗಳಿಗೆ ಕಡಿವಾಣ ಹಾಕುವಂತ ಒಂದಷ್ಟು ಕಾರ್ಯತಂತ್ರ ಎಣಿಬಹುದು ಅನ್ನುವಂತ ಸಾಧ್ಯತೆಗಳಿದಾವೆ. ನಾಗೇಂದ್ರ ಬಾಬು.
ಓಕೆ ಹನುಮಂತು, ಹಾಗೆ ಸಂಪರ್ಕದಲ್ಲೇ ಇರಿ. ಮತ್ತೊಂದು ಬ್ರೇಕಿಂಗ್.
ಚದುರಂಗದ ದೊಡ್ಡ ದಾಳ ಉರುಳಿಸಿದ್ರ ಸಿದ್ದರಾಮಯ್ಯ? 3 ಡಿಸಿಎಂ ಸ್ಥಾನ ಸೃಷ್ಟಿಗೆ ಮಾಸ್ಟರ್ ಪ್ಲಾನ್ ಮಾಡಿಕೊಂಡ್ರ ಹೈಕಮಾಂಡ್ ಮುಂದೆ 3 ಡಿಸಿಎಂ ದಾಳ ಉರುಳಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ತಮ್ಮ ಬಣಕ್ಕೆ ಕೆಪಿಸಿಸಿ ಕುರ್ಚಿ ನೀಡುವಂತೆ ಡಿಮ್ಯಾಂಡ್ ಇಡುವ ಸಾಧ್ಯತೆ ಇದೆ. ದೆಹಲಿ ನಾಯಕರ ಮುಂದೆ ಇದೆಲ್ಲ ಬೇಡಿಕೆಯನ್ನ ಇಡಬೇಕು ಅಂತೇಳಿ ಸಿದ್ದರಾಮಯ್ಯವರು ಮೆಗಾ ಪ್ಲಾನ್ ಅನ್ನ ಮಾಡಿಕೊಂಡು ದೆಹಲಿ ಯಾತ್ರೆಯನ್ನ ಮಾಡಲಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ political reporter Hanumanthu already live ನಲ್ಲಿ ಜಾಯ್ನ್ ಆಗಿದ್ರು. ಹನುಮಂತು, ಸಿದ್ದರಾಮಯ್ಯ ಅವರ ಈ ಪ್ಲಾನ್ ವಿರೋಧಿ ಬಣಕ್ಕೆ ಚೆಕ್ಮೇಟ್ ಇಡುತ್ತಾ?
ನಾಗೇಂದ್ರ ಬಾಬು, ಇಲ್ಲಿ ರಾಜಕೀಯದಲ್ಲಿ ಪರಸ್ಪರ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೆ, ಅಧಿಕಾರವನ್ನ ಪಡಿಲಿಕ್ಕೆ ಅನೇಕ ರೀತಿಯ ಕಾರ್ಯತಂತ್ರಗಳನ್ನ ರಾಜಕೀಯ ನಾಯಕರು ಮಾಡ್ತಾನೆ ಬಂದಿದ್ದಾರೆ. ಅದು ಕರ್ನಾಟಕದ ಇತಿಹಾಸದಲ್ಲಿ ಇರುವಂತದ್ದು ಮತ್ತೆ ರಾಜಕೀಯದಲ್ಲಿ ಇದು ಸಹಜ. ಆದ್ರೆ ಒಂದು ಮಾತು ಇಲ್ಲಿ ನೆನ್ಪು ಮಾಡ್ಕೊಳ್ಬೇಕು ನಾವು, ರಾಜಕೀಯದಲ್ಲಿ ಯಾರು ಕೂಡ ಸನ್ಯಾಸಿಗಳಲ್ಲ ಅನ್ನುವಂತ ಮಾತನ್ನ ಪದೇ ಪದೇ ನಾಯಕರು ಹೇಳ್ತಾನೆ ಬರ್ತಾರಂತದ್ದು. ಪ್ರಮುಖವಾಗಿ ಈಗ ನವೆಂಬರ್ ಕ್ರಾಂತಿ ಏನು ಸಿದ್ಧವಾಗ್ತಾ ಇದೆ, ಅಖಾಡ ಸಿದ್ಧವಾಗ್ತಾ ಇದೆ ದೆಹಲಿ ಅಂಗಳದಲ್ಲಿ. ಒಂದ್ ಕಡೆಗೆ ರಾಜ್ಯದಲ್ಲಿ ತಮ್ಮ ತಂತ್ರಗಾರಿಕೆಯನ್ನ ಮಾಡಬೇಕಾಗತ್ತೆ, ಮತ್ತೊಂದು ಕಡೆಗೆ ದೆಹಲಿ ಅಂಗಳದಲ್ಲೂ ಕೂಡ ಕಾರ್ಯತಂತ್ರವನ್ನ ಹೆಣಿಬೇಕಾಗತ್ತೆ. ಯಾಕಂತಂದ ಹೇಳಿದ್ರೆ ಹೈಕಮಾಂಡ್ ನಾಯಕರನ್ನ ವಿಶ್ವಾಸಕ್ಕೆ ಇಟ್ಕೊಳ್ಳಿಲ್ಲ ಅಂತಂದ ಹೇಳಿದ್ರೆ, ಹೈಕಮಾಂಡ್ ನಾಯಕರನ್ನ ಮೀರಿ ಏನಾದ್ರೂ ನಡೆದ್ರೆ ಅದು ಸಹಜವಾಗಿ ಪೆಟ್ಟನ್ನ ಬೀಳುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ CM Siddaramaiah ಅವರು ಕೂಡ ದೆಹಲಿ ಅಂಗಳದಲ್ಲಿ ಒಂದಷ್ಟು ರಾಜಕೀಯ ದಾಳಗಳನ್ನ ಉರುಳಿಸಲಿಕ್ಕೆ ಮುಂದಾದ್ರ ಅನ್ನುವಂತ ಈಗ ಚರ್ಚೆಗಳು ಶುರುವಾಗಿರುವಂತದ್ದು. ಏನಂತಂದ ಹೇಳಿದ್ರೆ, ಒಂದು ಸಹಜವಾಗಿ ಹೆಚ್ಚುವರಿ ಡಿಸಿಎಂ ಹುದ್ದೆಗಳ ಸೃಷ್ಟಿ ಮಾಡಬೇಕು ಅನ್ನುವಂತ ಬೇಡಿಕೆ ಕಳೆದ 1.5 ವರ್ಷದಿಂದ ಪಕ್ಷದ ಆಂತರಿಕ ವಲಯದಲ್ಲಿದೆ. ಯಾಕಂತಂದ ಹೇಳಿದ್ರೆ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬೇರೆ ಬೇರೆ ಸಮುದಾಯಗಳ ಕೊಡುಗೆ ಇದೆ. ಆ ಸಮುದಾಯಗಳನ್ನ ಗುರುತಿಸಿ ಸಮುದಾಯವಾರು ಡಿಸಿಎಂ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕು ಅಂತ ಒತ್ತಾಯ ಇತ್ತು. ಇಂಥದ್ದೊಂದು ಪ್ರಸ್ತಾಪ ಈಗ ಹೈಕಮಾಂಡ್ ಮುಂದೆ ಇಡುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರಕ್ಕೂ ಕೂಡ ಆಗಾಗ ಪಕ್ಷದ ಒಳಗಡೆ ಒಂದಷ್ಟು ಧ್ವನಿ ಎದ್ದಿತ್ತು. ಈ ಒಂದು ಸಂದರ್ಭದಲ್ಲೂ ಕೂಡ ಅಂತದ್ದೊಂದು ಪ್ರಸ್ತಾಪ ಮಾಡಬಹುದು ಅನ್ನುವಂಥದ್ದು. ಆದ್ರೆ CM Siddaramaiah ಅವರು ಈ ರೀತಿಯ ಪ್ರಶ್ನೆಗಳನ್ನ ಅಥವಾ ಪ್ರಸ್ತಾಪಗಳನ್ನ ಹೈಕಮಾಂಡ್ ಮುಂದೆ ಇಟ್ಟರು ಕೂಡ ಹೈಕಮಾಂಡ್ ಒಂದಷ್ಟು ಜಾಣ ನಡೆಯನ್ನ ಈಗ ಅನುಸರಿಸ್ತಾ ಇರುವಂತದ್ದು. ಎರಡೂ ಬಣಗಳ ವಿಚಾರಕ್ಕೆ ಮೌನವನ್ನ ವಹಿಸಿದೆ. ಯಾವುದೇ ರೀತಿಯ ತನ್ನ ಗುಟ್ಟನ್ನ, ಹೈಕಮಾಂಡ್ ಮನಸ್ಥಿತಿಯಲ್ಲಿರುವಂತಹ ಗುಟ್ಟನ್ನ ಈವರೆಗೂ ಕೂಡ ಎಲ್ಲೂ ಬಿಟ್ಕೊಡ್ತಾ ಇಲ್ಲ. ಯಾಕೆ ಅಂತಂದ ಹೇಳಿದ್ರೆ, ಒಂದೊಮ್ಮೆ ಬಿಟ್ಕೊಟ್ರೆ ಅದು ಸಹಜವಾಗಿ ರಾಜಕೀಯ ಕ್ಷಿಪ್ರ ಬೆಳವಣಿಗೆಗಳಿಗೆ ಒಂದಷ್ಟು ವೇದಿಕೆ ಆಗಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನವೆಂಬರ್ 15ಕ್ಕೆ CM Siddaramaiah ಅವರು ಹೋದ್ರೆ 3 ದಿನಗಳ ಕಾಲ ಹೇಳಿದ್ರೆ ಒಂದಷ್ಟು ಸಚಿವ ಸಂಪುಟ ಬದಲಾವಣೆ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಪವರ್ ಸೆಂಟರ್ಗಳಿಗೆ ಕಡಿವಾಣ ಹಾಕುವಂತ ಒಂದಷ್ಟು ಕಾರ್ಯತಂತ್ರ ಎಣಿಬಹುದು ಅನ್ನುವಂತ ಸಾಧ್ಯತೆಗಳಿದಾವೆ. ನಾಗೇಂದ್ರ ಬಾಬು.
ಓಕೆ ಹನುಮಂತು, ಹಾಗೆ ಸಂಪರ್ಕದಲ್ಲೇ ಇರಿ. ಮತ್ತೊಂದು ಬ್ರೇಕಿಂಗ್.